ಬಿಬಿ ತಾಂಡ ಅವ್ಯವಸ್ಥೆಗಳ ರುದ್ರ ತಾಂಡವ, ಶಾಲೆಯ ಅಂಗಳದಲ್ಲಿಯೇ ಶೌಚ ನೀರು ಸಂಗ್ರಹ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೆ ಬಸಾಪುರ ತಾಂಡ ಜನರ ಗೋಳಿತು. ಬಿಬಿ ತಾಂಡಾದ ಸರ್ಕಾರಿ ಶಾಲೆ ಕೆಸರುಗದ್ದೆಯಾಗಿ ಮಾರ್ಪಟ್ಟಿದೆ. ಕೆಲಭಾಗ ನೀರು ನಿಂತು ಈಜುಕೊಳದಂತೆ ಗೋಚರಿಸುತ್ತಿದೆ. ಶಾಲೆಯ ಆವರಣ ಭಾರೀ ಗಾತ್ರದ ತೆಗ್ಗು ಗುಂಡಿಗಳೇ ತುಂಬಿದ್ದು, ಗ್ರಾಮದ ಮನೆಗಳ ಶೌಚಾಲಯದ ನೀರು ಹಾಗೂ ಮಲಮೂತ್ರ ಹೊತ್ತು ತರುವ ತ್ಯಾಜ್ಯ ನೀರು ಶಾಲೆಯ ಅಂಗಳದಲ್ಲಿಯೇ ನಿಲ್ಲುತ್ತಿದೆ. ಅಂಗನವಾಡಿ, ಶಾಲಾ ಅಡಿಗೆ ಕೋಣೆಗಳ ಆಜುಬಾಜು ಈ ನೀರು ನಿಂತು ಭಾರೀ ಪ್ರಮಾಣ ದುರ್ನಾತ ಬೀರುತ್ತಿದೆ. ಇದು ನಿನ್ನೆ ಮೊನ್ನೆಯ ಸಮಸ್ಯೆ ಮಾತ್ರವಲ್ಲ, ಕಳೆದ ಹತ್ತಾರು ವರ್ಷಗಳಿಂದ ಹೀಗೇ ಇದೆ ಎಂದು ತಾಂಡಾದ ಗ್ರಾಮಸ್ಥರು ದೂರಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮದ ಗ್ರಾಮ ಪಂಚಾಯಿತಿ ಕೆಲ ಸದಸ್ಯರು ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ. ತಾಂಡಾದ ಕೆಲ ಗ್ರಾಮ ಪಂಚಾಯಿತಿ ಸದಸ್ಯರು ಈ ಸಮಸ್ಯೆಗೂ ತಮಗೂ ಸಂಬಂಧ ಇಲ್ಲವೇ ಇಲ್ಲ ಅನ್ನೋ ತರ ವರ್ತಿಸುತ್ತಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ತಹಶೀಲ್ದಾರರು ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಬೇಕಿದೆ. ಶಾಸಕರಿಗೆ ತಾಂಡವಾಸಿಗಳು ಚುನಾವಣಾ ಸಂದರ್ಭದಲ್ಲಿ ಕೈ ಹಿಡಿದು ಭಾರೀ ಲೀಡ್ ಕೊಟ್ಟಿದ್ದಾರೆ. ಇದನ್ನರಿತಾದರೂ ಶಾಸಕರು ಶೀಘ್ರವೇ ತಾಂಡಕ್ಕೆ ಆಗಮಿಸಿ ಅಗತ್ಯ ಕ್ರಮ ಜರುಗಿಸಿ ಸಮಸ್ಯೆಗೆ ಖಾಯಂ ಪರಿಹಾರ ದೊರಕಿಸಿಕೊಡಬೇಕೆಂದು ತಾಂಡಾದ ಯುವಕರು ಶಾಸಕ ಡಾಕ್ಟರ್ NT Srinivas ರವರಿಗೆ ಈ ಮೂಲಕ ಒತ್ತಾಯಿಸಿದ್ದಾರೆ. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಒಂದು ಲೈಟ್ ಕಂಬ ಇಲ್ಲ.
ಮೋರಿ ನೀರು, ಗಲೀಜ್ ನೀರು ಬರ್ತತಣ್ಣ. ಅದೇ
ನೀರ್ ಎಲ್ಲೆಲ್ಲಿ ಹೋಗಲ್ಲ ಅಣ್ಣ, ಹೋದ್ರೆ ಶಾಲೆ ಒಳಗ್ ಹೋಗ್ಬೇಕು, ಶಾಲೆ ಒಳಗ್ ಹೋಗ್ಬೇಕು ಹೋದ್ರೆ, ಇಲ್ಲಿದ್ರೆ ಎಲ್ಲಿ ಹೋಗಲ್ಲ.
ನೀರು ಎಲ್ಲಿ ಹೋಗೋದೇ ಇಲ್ಲ. ಇದು ಗಲೀಜ್ ನೀರು, ಗಲೀಜ್ ನೀರು,
ಮಕ್ಳು ಮರಿ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ನಮ್ಮ ಮನೆ ಮುಂದೆ ಬರೋದು.
ಕುಡಿಯೋ ನೀರಿಂದ ಹೆಂಗಮ್ಮ ವ್ಯವಸ್ಥೆ? ಕುಡಿಯೋ ನೀರಿನ ವ್ಯವಸ್ಥೆ?
ಕುಡಿಯೋ ನೀರು ಇಲ್ಲೇ ಇಲ್ಲ ಅಣ್ಣ.
ಕುಡಿಯೋ ನೀರಿಂದು ಸೌಲಭ್ಯ ಇಲ್ಲ ಅಣ್ಣ ನಮಗೆ.
ನಾವು ಹೋಗಿ ಹೊರಗೆ ಹೋಗಿ
ನಮಗೆ ಕುಡಿಯೋ ನೀರು ಸೌಲಭ್ಯ ಇಲ್ಲ, ಚರಂಡಿ
ಇವು ನಲ್ಲಿ ಐತಲ್ಲ, ಕುಡಿಯೋ ನೀರ ನಲ್ಲಿ
ಬೀದಿ ಲೈಟ್ ಇಲ್ಲ?
ಸೌಲಭ್ಯ ಇಲ್ಲ, ಲೈಟ್ ಕಂಬ ಇಲ್ಲ,
ಇಲ್ಲ, ಬೀದಿ ಲೈಟ್ ಇಲ್ಲ, ಇಲ್ಲ ಅಣ್ಣ.
ಬೀದಿ ಲೈಟ್ ಇಲ್ಲ.
ಏನೇನಿಲ್ಲ ಈ ಓಣ್ಯಾಗ.
ಓಣ್ಯಾಗ ಒಂದೇನಿಲ್ಲ.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಐತಮ್ಮ?
10-12 ವರ್ಷ ಆತಲ್ಲ ಅಣ್ಣ, ನಾವ್ ಹೇಳೋದು 10-12 ವರ್ಷ ಆಯ್ತು.
ಏನ್ ಊಟ ದಿವಸ ಇಲ್ಲೇ ಇಲ್ಲ ಬಿಡಪ್ಪ.
ಹಾಂ ಹಾಂ ಹಾಂ. ಮೆಂಬರ್ಗಳು ಏನು ಹೇಳ್ತಾರಮ್ಮ ಮತ್ತೆ?
ಅವ್ರು ಬರ್ತಾರ ಅಣ್ಣ, ನೋಡ್ಕೊಂತ ಹೋಗ್ತಾರ, ಮಾಡಿಸ್ತೀವಿ ಅಂತಾರ ಅಷ್ಟೇ ಅವ್ರು,
ಮಾಡಿಸ್ತಾರ ಅಂತ ಹೇಳ್ತಾರ, ಒಬ್ಬರು ಬರೋದಿಲ್ಲ.
ಅಷ್ಟೇ ಹೇಳ್ತಾರ ಅಣ್ಣ.
ನೀವೇ ಮಾಡಿಸ್ಬೇಕು.
ಇಲ್ಲಿದ್ರೆ ಓಣ್ಯಾಗ ನೀವು ಮಣ್ಣು ಹಾಕ್ಯಳ್ರಿ, ನಾವು ಮಾಡ್ಕೊಡ್ತೀವಿ ದಾರಿ ಹಂಗಂತಾರ ಅವ್ರು. ಹಂಗ ಹೇಳ್ತಾ ಇದಾರ ಅಣ್ಣ ಅವ್ರು.
ದುಡ್ಡು ಕೊಟ್ರೆ ನಾವು
ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ 10 ಸತಿ ತಿರುಗ್ತಾರ.
ಹೌದು.
ಇಲ್ಲಿ ಚರಂಡಿ ಮಾಡಕ್ ಏನಾಗೈತೆ ಅವರಿಗೆ?
ಎಷ್ಟು ವರ್ಷದಿಂದ ಹಿಂಗೆ ರೀ?
12 ವರ್ಷದಿಂದ ಅಣ್ಣ. ಒಳಗ್ ಮನೆ ಒಳಗ್ ಹೋಗೈತ್ ನೀರ್, ಯಾರ್
12 ವರ್ಷದಿಂದ.
ಅದು ಫಾಸ್ಟಾಗಿ ಮಳೆ
ಜವಾಬ್ದಾರಿ ಅದಕ್ಕ?
ಹ್ಞೂ ಹ್ಞೂ.
ಬಂದ್ರೆ ಅದು ಮನೆಗೆ ಕೂಡ ಹೋಗ್ತೈತಿ ನೀರು, ಗಲೀಜ್ ನೀರು ಕೂಡ ಹೋಗ್ತತಣ್ಣ.
ಯಾರ್ ನೋಡ್ರ ಗಲೀಜ್ ನೀರ್, ಲೆಟ್ರಿನ್ ಊರವ್ರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ
ನಲ್ಲಿ
ನಲ್ಲಿಯಾಗ ಈ ಚಿರಂಡಿ ನೀರು ನಲ್ಲಿಯಾಗ ಹೋಗ್ತದ.
ಇಲ್ಲೇ ಬರೋದು.
ಏನು ಹೇಳಂದಲ್ಲಮ್ಮ?
ಊರವ್ರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ಬರೋದು. ಅದು
ಅಯ್ಯಯ್ಯೋ.
ಗಲೀಜ್ ನೀರು ಬರ್ತತಣ್ಣ.
ಸುಮಾರು ನಾವು ಸುಳ್ಳು ಹೇಳ್ತಾ ಇಲ್ಲ.
ಮಕ್ಕಳಿಗೆ ಭಾರಿ ತೊಂದ್ರೆ, ಜ್ವರ, ಬರೇ ಆಸ್ಪತ್ರೆಗೆ ಹೊಡಿತೀವಿ.
ಊಟ ಮಾಡೋದು ಹೆಂಗ್ ಮಾಡ್ಬೇಕು? ಎಲ್ಲಾರು ಬಾಕ್ಲು ಮುಚ್ಕೊಂಡು ಊಟ ಮಾಡ್ತೀವಿ ಅಣ್ಣ ನಾವು ಓಣ್ಯಾರ. ನಮ್ಮ ಶಾಲೆ ಒಳಗ್ ಕೂಡ ಅವರು ಬೈತಾ ಇದಾರೆ ನೀರ್ ಬಿಡೋಂಗಿಲ್ಲ ಅಂತೇಳಿ.
ಹಾಂ ಹಾಂ.
ಎಲ್ಲಿ ಬಿಡ್ಬೇಕಿನ್ನ ಈ ನೀರು? ನೀವ್ ಹೇಳ್ಬಿಡ್ರಿ, ತೋರ್ಸ್ರಿ.
ಅಲ್ಲಮ್ಮ, ಮೆಂಬರ್ಗಳು ಹೇಳಿದ್ರೆ ಏನು ಹೇಳ್ತಾರೆ?
ಅವ್ರು ಬರ್ತಾರ, ನೋಡ್ಕೊಂಡ್ ಹೋಗ್ತಾರ, ಮಾಡಿಸ್ತೀವಿ ಅಂತಾರ.
ಬರ್ತಾರ ಅವರು, ನೋಡ್ತಾರ, ಹೋಗ್ಬಿಡು.
ಮಾಡ್ಸೋದ್ ಎಷ್ಟು ಇವಾಗ? 12 ವರ್ಷ ಆತು, 10-12 ವರ್ಷ ಆತ್, ಮಾಡಿಸಿಲ್ಲಲ್ಲ.
ಅಯ್ಯಯ್ಯಯ್ಯ, 12 ವರ್ಷಗಳಿಂದ ಇದೇ ಸಮಸ್ಯೆನ?
ಮತ್ತೆ ಹೇಳ್ರಿ ನೀವೇ, ಯಾವಾಗ ಮಾಡಿಸ್ಬೇಕಿನ್ನ?
ಯಾವ ಗಾಡಿ ಹೋಗಂಗಿಲ್ಲ, ಯಾವುದು ಮಕ್ಕಳಿಗೆ ಆಟ ಆಡೋಕ್ಕೆ ಏನು ಜಾಗ ಇಲ್ಲ, ಶಾಲೆಗೆ ಹೋಗೋಕೆ ಜಾಗ ಇಲ್ಲ ಮಕ್ಕಳಿಗೆ. ಹೊರಗೆ ಬರಂದ್ರೆ ಎದರ್ತಾರ ಮಕ್ಕಳು, ಲೆಟ್ರಿಂಗ್ ಬರೋಕೆ ಎದರ್ತಾರ, ಭಾರಿ ತೊಂದರೆ ಐತೆ.
ಎಷ್ಟು ಆಡ್ತಾರಣ್ಣ ಗಲೀಜ್ ನೀರ್ನಾಗ.
ಅದು ಇದರಲ್ಲಿ ಅಂಗನವಾಡಿ ಶಾಲೆಯಲ್ಲಿ ಅದರಿಂದ ಇದು ಪೂರ್ತಿ ಅರ್ಥಿಂಗು, ಈ ರೂಮ್ ಕೂಡ ಅರ್ಥಿಂಗ್ ಇರ್ತೈತೆ.
ಹಾಂ. ಹ್ಞೂ. ಹಾಂ. ಋತು ಅರ್ಥಿಂಗ್ ಇದೆನಾ?
ಹಾಂ,
ಹೇಳಿದ್ರು ಯಾರಾದರೂ?
ಎಲ್ಲ ಮೇಸ್ಟ್ರಿಗೆ ಹೇಳಿದ್ದೀನಿ, ನಮ್ದು ಇಲ್ಲಪ್ಪ, ನಾವು ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ, ನಮ್ದೇನು ಪ್ರಾಬ್ಲಮ್ ಇಲ್ಲ, ನಮ್ಮ ನಮ್ಮ ಸಮಸ್ಯೆ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ. ಎಷ್ಟು ದಿನದಿಂದ ಆ ಥರ ಆಗ್ತಿರೋದು? ಯಾವಾಗಾರು ಮಳೆ ಬಂದಂಗೆಲ್ಲ
ಸುಮಾರು ಒಂದು 5-6 ದಿವಸದಿಂದ ಅಷ್ಟೇ.
ಹಂಗೆ ಇದೆ. ಬಂದಿಲ್ಲ, ಯಾರು ಇದು ಮಾಡಿಲ್ಲ, ಗಮನಿಸ್ಕೊಂಡಿಲ್ಲ, ಯಾರು ಗಮನಿಸ್ಕೊಂಡಿಲ್ಲ.
ಅವ್ರು ಯಾರು ಬಂದಿಲ್ಲ, ಯಾರು ನೋಡಿಲ್ಲ. ಹಾಂ, ಯಾರು ಬಂದಿಲ್ಲ.
ಹಾಂ ಹಾಂ ಹಾಂ.
ಗಬ್ಬೇಶ್.
ಆಗ್ಬಿಟ್ಟ ಅಣ್ಣ ಇದ್ರಾಗ ಸಾಲಿ ಒಳಗಿನಿಂದ.
ಹಾಂ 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 ಹಾಂ.
ಏನ್ ಮಾಡಿ ಯಾರ್ ಸತ್ ಹೋದ್ರೆ ಯಾರ ಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರ ಅವ್ರ ಸಾಲಿ ಯಾರು ಬಂದ. ನಾವೇನ್ ಮಾಡೋಣ? ಅಲ್ಲಿ ಕಂಬಿ ಏರ್ಸೋಣ ಹೋಗೋಣ ಅವ್ರ ಅವಾಗ. ಅವ್ರದಿರ್ಲಿ, ನಿಮ್ ನೋಡಿಲ್ಲ ಅಂತ ನಮ್ಮ ಮೇಲೆ ಬರ್ತಾರ ಅವ್ರ ಟೀಚರ್ ಮೇಲೆ.
ಇದು ಎಲ್ಲಿದೆ ಅದು? ಅರ್ಥಿಂಗ್ ಆಗಿರೋದು ಯಾವ ಬಿಲ್ಡಿಂಗು?
ಈ ಸಾಲಿಗ.
ಅಂಗನವಾಡಿ ಶಾಲೆನಾ?
ಹಾ.
ಅಂಗನವಾಡಿ ಶಾಲೆನಾ?
ಅಂಗನವಾಡಿ ಶಾಲೆ.
ಹಾಂ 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 ಹಾಂ. ಅಲ್ಲಮ್ಮ, ಎಷ್ಟು ವರ್ಷದಿಂದ ಸಮಸ್ಯೆ ಇದು?
ಬರೇ ಐದೇ ರಾಡಿ ಆಯ್ತು.
ಎಷ್ಟು ವರ್ಷದಿಂದ ಸಮಸ್ಯೆ ಇದು?
ಭಾಳ ವರ್ಷ ಆತಣ್ಣ, ಯಾರು ಹೇಳಿದ್ರೆ ಯಾರು ಕೇಳೋದಿಲ್ಲ.
ಸುಮಾರು ಒಂದು
ಹಾಂ ಹಾಂ.
ಹಾ, ನಾವು 10 ವರ್ಷ ಆತು.
10 ವರ್ಷದ ಮೇಲೆ ಆಯ್ತು ಇದು. 10 ವರ್ಷದ ಮೇಲೆ ಆಯ್ತು.
10 ವರ್ಷದ ಮೇಲೆ.
ಹಾ,
10 ವರ್ಷದ ಮೇಲೆ ಆಯ್ತು.
ಬರೇ ಐದೇ ರಾಡಿ ಆಯ್ತಣ್ಣ, ಏನ್ ಮಾಡೋಣ?
ಈ ಕಡೆ ಒಂದ್ ಮೆಂಬರ್ ಇಲ್ಲ, ಏನೇನಿಲ್ಲ,
ನಾವ್ ಊರ್ ಬಿಟ್ಟು ಹೋಗೋಣ ನಮ್ಮ ಮನೆ.
ಯಾವ ನಂಬರ್ ಬಂದ್ರೆ ಹೇಳೋದು ಕೇಳೋದಿಲ್ಲ.
ಎಲ್ಲ ಸತ್ತೋಗಿದೆ.
ನಮ್ಮ ಮೆಂಬರ್ಗಳು.
ಏನ್ ನಂಬರ್ಗಳು
ಯಾವ
ಅಲ್ಲಮ್ಮ, ನಿಮ್ಮ ಮೆಂಬರ್, ಓಣಿ ಮೆಂಬರ್ ಕರೆದಲ್ಲ, ನೀವು ಹೇಳಿಲ್ಲ?
ಎಲ್ಲ
ಯಾರು ಕರ್ತ್ರೆ ಯಾರು ಬರೋದಿಲ್ಲ. ಹೇಳಿದ್ರೆ ನೀರು ಹಿಂಗೆ ಇರ್ತಾವ.
ಒಂದ್ ದಿವಸ 30 ಸತಿ ತೋರಿಸ್ತಾ ಇದೀವಿ, ಆದ್ರೂ ಕಿವಿಯಲ್ಲಿ ಹಾಕೊಂತ ಇಲ್ಲ. ನಾವು ಮಣ್ಣು ಹಾಸ್ಕೊಳ್ಬೇಕಂತ
ಏನ್ ಹೇಳ್ತಾರಪ್ಪ?
ಹಾ, ನೀವೇ ಮಣ್ಣು ಹಾಕೊಳ್ಳಿ,
ಏನ್ ಹೇಳ್ತಾರೆ? ಏನ್ ಹೇಳ್ತಾರೆ ಹೇಳಿದ್ರೆ?
ಮಣ್ಣು ನಾವು ಹಾಸ್ಕೊಬೇಕಂತೆ.
ನೀವು ಮಣ್ಣು ನೀವೇ ಹಾಕಿ ಸಿಮೆಂಟ್.
ನೀವ್ ಹಾಕ್ಸ್ಬೇಕು.
ಹಾ,
ಹಾಂ ಹಾಂ ಹಾಂ. ಏನ್ ಹೇಳ್ತಾರಮ್ಮ ಕೇಳಿದ್ರೆ?
ಏನ್ ಹೇಳ್ತಾರಪ್ಪ ಒಬ್ರು ಎಷ್ಟೇ
ಹೇಳಮ್ಮ, ಹೇಳಮ್ಮ, ಹೇಳಮ್ಮ.
ಅಲ್ಲಪ್ಪ, ನಂಬ್ರಿ ಏನಂತಾರ, ನೀವ್ ಮಣ್ಣು ಹಾಕ್ಸ್ಕೊಳ್ರಿ, ನಾವ್ ಆಮೇಲೆ ದುಡ್ಡು ಕೊಡ್ತೀವಿ ಅಂತಾರ.
ನೀವು ನಾವೇ ಮಾಡ್ಕೊಳಕ್ ಹಾಕ್ ಬರ್ತತ ಅಣ್ಣ.
ನಾವೇನ್ ಹೇಳೋಣಪ್ಪ? ಅವ್ರ ದುಡ್ಡು ಕೊಡ್ಸ್ಬೇಕು, ನಮ್ಮ ಮನೆ ಮುಂದೆ ಅದು ದಾರಿ ಮಾಡ್ಬೇಕೇನ್ ಪ್ರಯತ್ನ ಆಯ್ತಾ?
ನಮ್ಮ ಬರೋದಿಲ್ಲ ಇದು ನಮ್ಗೆ ಮಾಡಕ್. ಸಣ್ಣ ಸಣ್ಣ ಮಕ್ಕಳ ಓಡಾಡಕ್ಕೆ ಜಾಗ ಇಲ್ಲ, ಹೊರಗ್ ಬರಕ್ಕೆ ಶಾಲೆಗೆ ಹೋಗಕ್ಕೆ ಜಾಗ ಇಲ್ಲ.
ಮತ್ತ ಹೇಳ್ತೀರ, ಅದು ಕೂಡ ಈ ಕಡೆ ಬರ್ತಿದ್ದ ದಾರಿ ಮೇಲೆ.
ಅಮ್ಮ, ಇದು ಎಲ್ಲಿಗೆ ಹೋಗತ್ ನೀರಿದು?
ಎಲ್ಲಿ
ಶಾಲೆಗೆ ಹೋಗತ್ತಾ? ಅದು ಹೋಗತ್ತ ಅಲ್ಲ? ಅಯ್ಯೋ.
ಗಲೀಜ್ ನೀರು ಮಕ್ಕಳಿಗೆ ಭಾರಿ ತೊಂದ್ರೆ.
ಅಲ್ಲಮ್ಮ, ಸುಮಾರು 10 ವರ್ಷದಿಂದ ಐತ.
ಗುಡ್ಡ ನೀರೆಲ್ಲ ಬರ್ತಾ ಇರೋದಿಲ್ಲೇ. ಗುಡ್ಡದ ನೀರು.